ಮೈಗ್ರೇನ್ಗೆ ಪರಿಹಾರ ತಂತ್ರಗಳು ಇಲ್ಲಿವೆ, ನಿರ್ವಹಣೆಗೆ ಬೇಕಾದ ಉಪಯುಕ್ತ ಟಿಪ್ಸ್. ನಮಸ್ಕಾರ ಸ್ನೇಹಿತರೆ, ನಾನು ಶಿಲ್ಪಾ ಸಿಟಿ, ಕನ್ನಡ ಉಪನ್ಯಾಸಕಿ, ಮಾಸ್ಟರ್ ಆಫ್ ನ್ಯೂಮರಾಲಜಿಸ್ಟ್, ಕನಕಪುರ. ನೀವು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಒತ್ತೋದನ್ನು ಮರೆಯಬೇಡಿ. ಏಕೆಂದರೆ ಪ್ರತಿನಿತ್ಯ ಬಳಸುವ ಆಹಾರ ಪದಾರ್ಥಗಳಿಂದ ನಾವು ನಮ್ಮ ಆರೋಗ್ಯ ಮತ್ತು ಸೌಂದರ್ಯವನ್ನು ಹೇಗೆ ಕಾಪಾಡಿಕೊಳ್ಳಬಹುದು ಎಂಬುದನ್ನು ಸರಳವಾಗಿ ತಿಳಿಸುತ್ತೇನೆ. ಕಾಡುವ ಮೈಗ್ರೇನ್. ಮೈಗ್ರೇನ್ ಎನ್ನುವುದು ಸಾಮಾನ್ಯ ಸಮಸ್ಯೆಗಳಲ್ಲಿ ಒಂದು. ತೀವ್ರವಾದ ತಲೆನೋವಿಗೆ ಇದು ಕಾರಣವಾಗುತ್ತದೆ. ಹೀಗಾಗಿ ಇದು ಒಬ್ಬರ ಜೀವನ ಗುಣಮಟ್ಟದ ಮೇಲೆ ಪರಿಣಾಮ ಬೀರುತ್ತದೆ. ಅಂತೆಯೇ ಈ ಸಮಸ್ಯೆಯ ನಿರ್ವಹಣೆಗೆ ಬೇಕಾದ ಕೆಲ ಟಿಪ್ಸ್ ಇಲ್ಲಿದೆ. ಮೊದಲನೆಯದು, ಪ್ರಚೋದಕಗಳನ್ನು ಗುರುತಿಸಿ. ಪ್ರಚೋದಕಗಳನ್ನು ಗುರುತಿಸುವುದು ಮೈಗ್ರೇನ್ ಸಮಸ್ಯೆಯ ನಿರ್ವಹಣೆಗೆ ಮುಖ್ಯ. ಕೆಲ ಆಹಾರಗಳು, ಒತ್ತಡ, ಹಾರ್ಮೋನ್ ಬದಲಾವಣೆ, ನಿದ್ರೆಯ ಅಡಚಣೆಗಳು, ಹೀಗೆ ಈ ಸಮಸ್ಯೆಗೆ ಹಲವು ಕಾರಣಗಳಿವೆ. ಹೀಗಾಗಿ ನಿಮಗೆ ಯಾವುದು ಸಮಸ್ಯೆ ತರುತ್ತದೆ ಎಂಬುದನ್ನು ಮೊದಲಿಗೆ ಗುರುತಿಸಿ. ಸರಿಯಾದ ದಿನಚರಿ. ಸ್ಥಿರವಾದ ನಿದ್ರೆಯ ಮಾದರಿ, ತಿನ್ನುವ ವೇಳಾಪಟ್ಟಿ, ವ್ಯಾಯಾಮ, ಹೀಗೆ ಸರಿಯಾದ ದಿನಚರಿಯನ್ನು ರೂಪಿಸಿ. ಆಗ ನಿಮ್ಮ ದೇಹದ ಸಿರ್ಕಾಡಿಯನ್ ಲಯವನ್ನು ನಿಯಂತ್ರಿಸಲು ನೆರವಾಗುತ್ತದೆ. ಇದು ಮೈಗ್ರೇನ್ ಕಡಿಮೆ ಮಾಡಲು ನೆರವಾಗುತ್ತದೆ. ಸರಿಯಾದ ಆಹಾರ. ಕೆಲ ಆಹಾರಗಳು ಮೈಗ್ರೇನ್ಗೆ ಕಾರಣವಾಗಿರುವುದರಿಂದ ನೀವು ತಿನ್ನುವ ಆಹಾರಗಳ ಬಗ್ಗೆ ಗಮನವಿರಲಿ. ಸರಿಯಾದ ಆಹಾರದ ದಿನಚರಿ ಇಟ್ಟುಕೊಳ್ಳುವುದರಿಂದ ಇದನ್ನು ಗುರುತಿಸಲು ನೆರವಾಗುತ್ತದೆ. ಚಾಕ್ಲೇಟ್, ಕೆಫೆನ್, ವೈನ್ಗಳು ಮೈಗ್ರೇನ್ ಪ್ರಚೋದಕಗಳಾಗಿವೆ. ಚೆನ್ನಾಗಿ ನೀರು ಕುಡಿಯಿರಿ. ನಿರ್ಜಲೀಕರಣವೂ ಕೂಡ ಮೈಗ್ರೇನ್ ತರಬಹುದು. ಹೀಗಾಗಿ ದಿನವಿಡೀ ಸರಿಯಾದ ಪ್ರಮಾಣದಲ್ಲಿ ನೀರು ಕುಡಿಯಿರಿ. ಮದ್ಯಪಾನ ತ್ಯಜಿಸಿ, ಕೆಫಿನ್ ಸೇವನೆಗೆ ಮಿತಿ ಹಾಕಿ. ಒತ್ತಡ ನಿರ್ವಹಣೆ. ಒತ್ತಡದಿಂದಲೂ ಮೈಗ್ರೇನ್ ಕಾಡಬಹುದು. ಹೀಗಾಗಿ ಆಳವಾದ ಉಸಿರಾಟ, ಧ್ಯಾನ, ಯೋಗ, ಸಮಾಧಾನವಂತಹ ಒತ್ತಡ ನಿರ್ವಹಣಾ ತಂತ್ರಗಳನ್ನು ಅಭ್ಯಾಸ ಮಾಡಿಕೊಳ್ಳಿ. ಶಾಂತ ವಾತಾವರಣ. ಮೈಗ್ರೇನ್ ನೋವು ಕಾಡುತ್ತಿದ್ದಾಗ ಶಾಂತ ವಾತಾವರಣ ನಿರ್ಮಿಸಿ. ವಿಶ್ರಾಂತಿ ಪಡೆಯಲು ಸರಿಯಾದ ಕತ್ತಲೆ, ಶಾಂತತೆ ಇರುವ ಕೋಣೆಯನ್ನು ಆರಿಸಿ. ಆಳವಾದ ಉಸಿರಾಟ, ಅರೋಮಾ ಥೆರಪಿ, ಸೌಮ್ಯ ಸಂಗೀತ ಆಲಿಸುವಂತಹ ಅಭ್ಯಾಸವನ್ನು ಬೆಳೆಸಿಕೊಳ್ಳುವುದು. ಸಾಕಷ್ಟು ವಿಶ್ರಾಂತಿ. ಕೆಲಸದ ನಡುವೆ ನಿಯಮಿತ ವಿಶ್ರಾಂತಿ ಪಡೆಯುವುದು, ದಿನಚರಿಯಲ್ಲಿ ವಿಶ್ರಾಂತಿಗೆ ಆದ್ಯತೆ ನೀಡುವುದು, ಸ್ವಯಂ ಕಾಳಜಿಗೆ ಒತ್ತು ನೀಡುವ ಮೂಲಕವೂ ಮೈಗ್ರೇನ್ ಅನ್ನು ನಿರ್ವಹಿಸಬಹುದು. ವೈದ್ಯರನ್ನು ಕಾಣಿರಿ. ಮೈಗ್ರೇನ್ ಸಮಸ್ಯೆ ತೀವ್ರವಾಗಿದ್ದರೆ ವೈದ್ಯರನ್ನು ಕಂಡು ಸೂಕ್ತ ಔಷಧೋಪಚಾರಗಳನ್ನು ಮಾಡುವುದು ಕೂಡ ಬಹಳ ಮುಖ್ಯ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.